ಸೊ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಅಂದರೆ ಹಾಕ್ಕೊಂಡಿದ್ರು ಆ ವಿಡಿಯೋನ. ಅದು ಕೆಲವರು ನಿಮಗೆ ಫೋನ್ ಮಾಡಿದ್ರಂತೆ, ನೀವು ಕಾಲ್ ರಿಸೀವ್ ಮಾಡಿ, ಇಲ್ಲ ನಾನು ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅಂತ. ಅಂದರೆ ಆ ಮಗುನ ಮಾತಾಡಿಸ್ಬೇಕು ಅಂತೇಳಿ ತುಂಬ ಜನ ಕಾಲ್ ಮಾಡಿದರು. ಬಟ್ ಅವರೇನೋ ಅಜಯ್
ಅಲ್ಲ, ಮಗು ಅದು ನಾನು ಕಾರ್ ಮಾರಿರೋದು 3 ವರ್ಷ ಹಿಂದೆ. ಮಗು ದೊಡ್ಡೊಳಗೆ ಅವಳ ಕಾರೇ ನೆನಪಿಲ್ಲ.
ಗೊತ್ತಿಲ್ಲ, ಈಗ ಆ ವಿಡಿಯೋ ವೈರಲ್ ಆಗಿತ್ತಲ್ವ, ಸೊ ಅದಕ್ಕೋಸ್ಕರ ಮೋಸ್ಟ್ಲಿ
ಅಲ್ಲ, ಕಾರ್ ಮಾರಿ 3 ವರ್ಷ ಆಗಿದೆ, ಮಗಳಿಗೆ ಆ ಕಾರ್ ಇದೆ ಇತ್ತು ಅನ್ನೋದೇ ನೆನಪಿಲ್ಲ.
ಹಾಂ, ಆ ಕಾರ್ ಮಾರಿ 3 ವರ್ಷ ಆದಮೇಲೆ ಈ ವಿಡಿಯೋ ವೈರಲ್ ಆಗಿದೆ ಸರ್ ಇವಾಗ.
ಹೌದು, ಇವಾಗ ನನ್ನ ಮಗಳನ್ನ ನೀವು ಮೋಸ್ಟ್ಲಿ ಎಷ್ಟೊಂದು ಆಟೋದು ಅವೆಲ್ಲ ನಾನು ನೋಡಿ ವೀಡಿಯೋಸ್ಗಳು, ಅವಳು ದೊಡ್ಡದಾಗಿ ಫುಲ್ ಉದ್ದಾಗಿ ಬೆಳೆದು ನಿಂತಿದ್ದಾಳೆ.
ಹಾಂ, ಓಕೆ. <laughs> ಅಲ್ಲ, ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ಕಲ್ಲಿ ಬರ್ಕೊಂಡಿದ್ರು ಆ ವಿಡಿಯೋ ಹಾಕ್ಬಿಟ್ಟು, ಈ ವಿಡಿಯೋ ನೋಡಿದಾಗ ನನಗೆ ಕರುಳು ಕಿತ್ತು ಬರುತ್ತೆ. ಸೊ ನಾನು ಅಜಯ್ ಅವರಿಗೆ ಕಾಲ್ ಮಾಡಿದ್ದೆ, ಅವರು ರಿಸೀವ್ ಮಾಡಿ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಕಾಲ್ ಮಾಡಿರೋದು ಮಗುನ ಮಾತಾಡ್ಸೋಕ್ಕೆ, ಮಗುಗೆ ಸಮಾಧಾನ ಮಾಡೋಕೆ.
ನೀವು ಯಾರ ಬಗ್ಗೆ ಹೇಳ್ತಿದ್ದೀರೋ ಗೊತ್ತಾಯ್ತು ಬಿಡಿ.
ಹಾಂ <chuckles>
ಇಲ್ಲ ಇಲ್ಲ, ನಾನು ಬ್ಯುಸಿ ಇದೆ ಅಂತ ಖಂಡಿತ ಹೇಳಿದ್ದಲ್ಲ. ಇವಾಗ ನಾನು ಇಂಟರ್ವ್ಯೂಲ್ಲಿ ಕೂತ್ಕೊಂಡಿರ್ತೀನಿ, ನಂಗೆ ಒಂದು ಫೋನ್ ಬರುತ್ತೆ, ಏನು ಹೇಳ್ಬೇಕು ನಾನು?
ಹಾಂ, ಹೌದು.
ನನಗೆ ಒಂದು ಫೋನ್ ಬಂದರೆ ನಾನು ಈಗ 3 ಜನಕ್ಕೆ ನೀವು ನೋಡಿರ್ಬೋದು, ಲೈವ್ ಸ್ಟಾರ್ಟ್ ಆಗೋಕೆ ಮುಂಚೆ ನಾನು ಲೈವಲ್ಲಿದ್ದೀನಿ, ಲೈವಲ್ಲಿ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದಿದೆ.
ಹಾಂ ಹಾಂ.
<laughs> ಸೊ ಅದನ್ನೇ ಅದೇ ಬೇರೆ ಬೇರೆ ಥರ ಅರ್ಥ ಎಲ್ಲನೂ ಕ್ಲಾರಿಫೈ ಮಾಡ್ತಾ ಕೂಡೋಕ್ಕಾಗಲ್ಲ. Let's talk about Yuddhakanda. Clarifications ಅದು ಜೀವನ ಪೂರ್ತಿ ನಡೀತಾನೆ, ಅದು ಮಾಡ್ತಾ ಕೂತ್ಕೊಂಡ್ರೆ ಈ ಯುದ್ಧಕಾಂಡ ಪಕ್ಕಕ್ಕಿಟ್ಟು ನಮ್ಮ ಕೆಲಸ ಪಕ್ಕಕ್ಕಿಟ್ಟು ಬರೀ ಕ್ಲಾರಿಫೈ ಮಾಡ್ಕೊಂಡು ಕೂಡಬೇಕಾಗತ್ತೆ.
ಹ್ಞೂ
ಅಂದರೆ ಸೆಲೆಬ್ರಿಟಿಯ ಜೀವನ ಹಾಗೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ. ಎಸ್ ಸರ್, ಹೌದು. ಸೆಲೆಬ್ರಿಟಿ ಅಂದಾಗ ಪಾಸಿಟಿವ್ ಆರ್ ನೆಗೆಟಿವ್ ಎರಡೂ ಬರುತ್ತೆ. ಯುದ್ಧಕಾಂಡ ರವಿಚಂದ್ರನ್ ಸರ್ ಮಾಡಿದರು, ಅದಾದಮೇಲೆ ಈಗ ನೀವು ಚಾಪ್ಟರ್ 2 ಮಾಡಿದ್ದೀರಾ. ಸೊ ಅವರು ಸಹ ಬಂದರು, ನಿಮಗೆ ಸಾಥ್ ಕೊಟ್ಟರು. ಹೇಗೆ ಅನ್ಸುತ್ತೆ ಸರ್? ಎಲ್ಲೆಲ್ಲಿ ಶೂಟ್ ಆಯಿತು, ಯಾವ ಥರ, ಹೇಗೆ ಅಂತ?
ಅಲ್ಲ, ಇಡೀ ಸಿನಿಮಾ ನಾವು ಮ್ಯಾಕ್ಸಿಮಮ್ ಸೆಟ್ಗಳು ಹಾಕಿ ಶೂಟ್ ಮಾಡಿರ್ತಕ್ಕಂಥದ್ದು.
ಹಾಂ.
Because time ನಮ್ಮ ಕಂಟ್ರೋಲಲ್ಲಿ ಇರಬೇಕಾಗಿತ್ತು, ಕಲರ್ ಪ್ಯಾಲೆಟ್, ಡಿಸೈನ್ ಎಲ್ಲನೂ ನಮ್ಮ ಕಂಟ್ರೋಲಲ್ಲಿ ಇರಬೇಕಾಗಿತ್ತು.
ಹ್ಞೂ ಹ್ಞೂ
ಇದು ಬಹುಶಃ ಅದಕ್ಕೆ ಬೇರೆಯವರು ಪ್ರೊಡ್ಯೂಸ್ ಮಾಡಿದರೆ ಯಾವುದೋ ಒಂದು ಜಾಗದಲ್ಲಿ ಹೋಗಿ ಅದನ್ನು ಬಾಡಿಗೆಗೆ ತೊಗೊಂಡು ಇಷ್ಟರಲ್ಲೇ ಫಿನಿಷ್ ಮಾಡಿ ಅಂತ ಅಂದ್ಕೊಂಡು, ಓಕೆ ನಮಗೆ 2 ದಿನ ಈ ಲೊಕೇಶನ್ ಅವೈಲಬಿಲಿಟಿ ಇದೆ, ಓಕೆ ಬಾಡಿಗೆ ಜಾಸ್ತಿ ಆಗ್ತಾಯಿದೆ, ನಾವು ಶೂಟ್ ಮಾಡಿ ಬಂದು ಎಡಿಟ್ ಹಾಕೊಂಡು ನೋಡಿ ಓಕೆ ಚೆನ್ನಾಗಿ ಒಂದು ಸ್ವಲ್ಪ ಏನೋ ಬಂದಿದೆ, ಇನ್ನೊಂದು ಸಲ ಹೋಗಿ ಶೂಟ್ ಮಾಡೋಣ, ಆವಾಗ ಅದು ಬೇರೆ ಯಾರೋ ಶೂಟಿಂಗ್ ತೊಗೊಂಡಿರ್ಬೋದು, ಪೇಂಟಿಂಗ್ ಚೇಂಜ್ ಆಗ್ಬೋದು, ಈ ಥರದ್ದು ಪರಿಸ್ಥಿತಿಗಳು ಬರಬಾರ್ದು ಅಂತ most of 99% of the locations ನಮ್ಮ ಕಂಟ್ರೋಲಲ್ಲೇ ತೊಗೊಂಡು ಸೆಟ್ಗಳನ್ನು ಹಾಕಿ ಎಲ್ಲ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿರೋದು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಬೆಂಗಳೂರಿಂದ ಆಚೆ ಎಲ್ಲೂ ಹೋಗಿಲ್ಲ, Because ಇದು ಸಿಟಿನಲ್ಲೇ ನಡೆಯುವಂಥ ಕಥೆ, ಸಿಟಿ ಕೋರ್ಟ್ ಸಿಟಿ ಕೋರ್ಟ್ ಇಷ್ಟೇ ಹೋಗುವಂಥ ಸಿನಿಮಾ ಆಗಿರೋದ್ರಿಂದ ಇಲ್ಲೇ ಶೂಟ್ ಮಾಡಿದ್ದು.
ಹ್ಞೂ. ಸೊ ಅಂದರೆ ಆ ಟ್ರೈಲರೆಲ್ಲ ನೋಡಿದಾಗ ನಮ್ಗೆ ಅನಿಸುತ್ತೆ ಒಂದು ಏನೋ ಒಂದು ಮೇಕಿಂಗ್ ತುಂಬ ಚೆನ್ನಾಗಿದೆ ಅಂತ. ರವಿಚಂದ್ರನ್ ಸರ್ ಸಾಥ್ ಕೊಟ್ಟರು, ಏನು ಹೇಳಿದ್ರು ಸರ್, ಹೇಗಂತ, ಹೇಗೆ ಅನಿಸುತ್ತೆ ಸರ್ ಅವ್ರ ಹತ್ರ ಹೇಳಿದಾಗ?
ಅಲ್ಲ, ಅವರೇ ವೇದಿಕೆ ಮೇಲೆ ಹೇಳ್ಬಿಟ್ರಲ್ಲ, ನಿನ್ನಲ್ಲಿ ನನ್ನ ಕಂಡೆ ಅಂತ.
ಹಾಂ. ಹ್ಞೂ
ಅಂದರೆ ಒಬ್ಬ ಕನಸುಗಾರ ಇನ್ನೊಬ್ಬ ಕನಸುಗಾರನ ಕಾಣ್ತಾನೆ ಅಂತಂದರೆ ನನಗೆ ಅದಕ್ಕಿಂತ ದೊಡ್ಡ ಅವಾರ್ಡ್ ಇಲ್ಲ. ನನಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಕ್ಕಾಯಿತು ಅಂತಲೇ ಹೇಳ್ತೀನಿ ನಾನು.
ಹ್ಞೂ
Because Ravi sir ನಾನು ಕಂಡಂಗೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ಅಷ್ಟು ಸಿನಿಮಾನ ಪ್ರೀತಿಸೋರು, ತಮ್ಮ ಇಡೀ ಜೀವನ ಅದಕ್ಕೆ ಮುಡಿಪಾಗಿಟ್ಟವರು, ಸಿನಿಮಾ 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 ಅಂತಲೇ ಬದುಕಿದವರು.
ಹ್ಞೂ.
ಆ ಥರದ್ದು ಪ್ಯಾಷನ್ ನಾನು ಯಾರಲ್ಲೂ ನೋಡಿಲ್ಲ, ನೋಡೋಕ್ಕೆ ಸಾಧ್ಯನೂ ಇಲ್ಲ. ಅವರಷ್ಟು ನೋಡಿರ್ತಕ್ಕಂಥ ಸ್ಯಾಕ್ರಿಫೈಸಸ್, ಅವರಷ್ಟು ನೋಡಿದಂಥ ಕಷ್ಟಗಳು, ಅವರಷ್ಟು ನೋಡಿದಂಥ ಕನಸುಗಳು ಬಹುಶಃ ಯಾರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಅವರು ನನಗೆ ಆ ಥರದ್ದೊಂದು ಮಾತು ಹೇಳ್ತಾರೆ, ಇವನಲ್ಲಿ ನನ್ನ ಕಂಡೆ ನಾನು ಅಂತ ಹೇಳಿದಾಗ ನನ್ನ ಸಾರ್ಥಕತೆ ಅಲ್ಲಿ ನಂಗೆ ಯುದ್ಧಕಾಂಡ 100 ಕೋಟಿ ಸಂಪಾದನೆ ಮಾಡಿದಷ್ಟೇ ಖುಷಿ ಆಯಿತು.
ಹೌದು, ಅವ್ರು ಟಿಕೆಟು ತೊಗೊಂಡ್ರಲ್ಲ ಸರ್ ಸ್ಟೇಜ್ ಮೇಲೆ.
ಹೌದು, ಫಸ್ಟ್ ಪರ್ಸನ್ ಟಿಕೆಟ್ ತೊಗೊಂಡಿದ್ದಕ್ಕೆ ಅದಕ್ಕೆ ನಾನು ಕೊನೆ ಉಸಿರಿರೋವರೆಗೂ ಚಿರಋಣಿಯಾಗಿರ್ತೀನಿ.
ಹಾಂ.
ಅದೇ ಅವ್ರದ್ದೊಂದು ಲಕ್ಕಿ ಹ್ಯಾಂಡಿಂದ ಆ ಫಸ್ಟ್ ಟಿಕೆಟ್ ಪರ್ಚೇಸ್ ಆಗಿರೋದು, ಅದಕ್ಕಿಂತ ದೊಡ್ಡ ಶುಭ ಶಕುನ ಇನ್ನೊಂದು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ.